ಶುದ್ಧ ಬ್ರಹ್ಮ ಪರಾತ್ಪರ ರಾಮ, ಕಾಲಾತ್ಮಕ ಪರಮೇಶ್ವರ ರಾಮ. ಶುದ್ಧ ಬ್ರಹ್ಮ ಪರಾತ್ಪರ ರಾಮ, ಕಾಲಾತ್ಮಕ ಪರಮೇಶ್ವರ ರಾಮ.
ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಹಂಸನಾಮಕ ಪರಂಪರೆಯ ಜಗದ್ಗುರು ಮಧ್ವಾಚಾರ್ಯ ಮೂಲ ಮಹಾಸಂಸ್ಥಾನ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮಠದ ಪ್ರಸ್ತುತ ಪೀಠಾಧಿಪತಿಗಳಾಗಿರ್ತಕ್ಕಂತಹ ಪರಮಪೂಜ್ಯ ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರ ದಿವ್ಯ ಚರಣಾರವಿಂದಗಳಲ್ಲಿ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಮಾಡಿ, ಆಧ್ಯಾತ್ಮ ಬಂಧುಗಳಾದಂತಹ ತಮ್ಮೆಲ್ಲರಿಗೂ ಕೂಡ ಅಭಿನಂದಿಸಿ, ಯುಗಾದಿ ಹಬ್ಬದಿಂದ, ಕ್ರೋಧಿನಾಮ ಸಂವತ್ಸರದ ಯುಗಾದಿ ಹಬ್ಬದಿಂದ ಪರ್ವಕಾಲದಿಂದ 9ನೇ ತಾರೀಕು ಏಪ್ರಿಲ್ 2024ರಿಂದ ಈ ಪ್ರವಚನ ಕಾರ್ಯಕ್ರಮ ಶ್ರೀ ಮೂಲರಾಮದೇವರ ಚಿಂತನೆ ಒಂದು ಅಲ್ಪ ಸ್ವಲ್ಪ, ಬಹಳ ನಾನು ಬಹಳ ಅಲ್ಪ ನಾನು, ಆದ್ದರಿಂದ ಸ್ವಲ್ಪ ಚೂರು ಒಂದು ವಿಷಯಗಳನ್ನು ಹೇಳುವಂತಹ ಪ್ರಯತ್ನ. ಸಾಗರ ಇದು. ಮೂಲರಾಮಚಂದ್ರ ದೇವರ ಬಗ್ಗೆ ಪ್ರಮಾಣಬದ್ಧವಾಗಿ ನಮಗೆ ಆಧಾರಗಳನ್ನು ಕೊಟ್ಟಿರ್ತಕ್ಕಂಥ ಹರಿದಾಸರು, ಪುರಾಣಗಳು ಎಲ್ಲವೂ ಸಾಗರದಷ್ಟಿದೆ. ಅದರಲ್ಲಿ ಚೂರು ಮಾತ್ರ ನಾನು ಈ 9 ದಿವಸಗಳ ಕಾಲ ಚಿಂತನೆಯನ್ನು ಮಾಡಿದ್ದೇನೆ. ನಮ್ಮ ಗುರುಗಳ ದ್ವಾರ, ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರ ದ್ವಾರ ಈ 9 ದಿನಗಳ ಕಾಲ ಪ್ರವಚನವನ್ನು ಅವರಿಗೆ ಸಮರ್ಪಣೆ ಮಾಡ್ತಾ ಇದ್ದೇನೆ. ಇದು ಕೊನೆಯ ದಿನ. ಇವತ್ತು ಶ್ರೀರಾಮನವಮಿ ಪರ್ವಕಾಲ. ವಿಶೇಷವಾಗಿ ನಮ್ಮ ರಾಘವೇಂದ್ರ ಸ್ವಾಮಿಗಳವರ ಮಠದಲ್ಲಿ ಪರಮಪೂಜ್ಯ ಶ್ರೀ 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 ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ಇವತ್ತಿನ ದಿನ ರಾಮದೇವರ ಮಹಾ ಅಭಿಷೇಕವನ್ನು ಮಾಡ್ತಾರೆ. ದಿಗ್ವಿಜಯ, ಜಯರಾಮ, ಮೂಲರಾಮ, ಮೂರು ರಾಮಚಂದ್ರ ದೇವರಿಗೆ ಒಂದು ಶ್ರೀಮದಾಚಾರ್ಯ ಬ್ರಹ್ಮದೇವರ ಕರಾರ್ಚಿತ ಒಂದು ಮೂರ್ತಿ ಮೂಲರಾಮ, ಎರಡನೇದ್ದು ಶ್ರೀಮದಾಚಾರ್ಯರ ಕರಾರ್ಚಿತ, ಇನ್ನೊಂದು ಜಯತೀರ್ಥರ ಕರಾರ್ಚಿತ. ಮೂರು ರಾಮಚಂದ್ರ, ಮೂರು ತಾಪತ್ರಯಗಳನ್ನು ಪರಿಹಾರ ಮಾಡುವಂತಹ ರಾಮಚಂದ್ರ ದೇವರ ಮಹಾಭಿಷೇಕವನ್ನು ಇವತ್ತಿನ ದಿನ ಮಾಡ್ತಾ ಇದ್ದಾರೆ. ಕೊನೆ ಈ ವಾಕ್ಕುಸುಮಗಳನ್ನು ಬಾಲಕನ ಕಲಾಭಾಷೆ ಜನನಿಯು ಕೇಳಿ ಸುಖ ಪಡುವಂತೆ. ನನಗೆ ಉಪನ್ಯಾಸ ಮಾಡಲಿಕ್ಕೆ ಬರೋದಿಲ್ಲ, ನಾನು ಪಂಡಿತನಲ್ಲ, ಆದರೂ ಕೂಡ ಹರಿದಾಸರು ಹೇಳಿಕೊಟ್ಟಂತಹ ಮಾತುಗಳನ್ನು ಈ ರೀತಿ ನನ್ನ ವಾಕ್ಕುಸುಮಗಳನ್ನು ಅವರ ದ್ವಾರ ಸಮರ್ಪಣೆಯನ್ನು ಮಾಡ್ತಾ ಇದ್ದೇನೆ. ಇದು ಕೊನೆಯ ದಿನ. ಮುಖ್ಯವಾಗಿರತಕ್ಕಂತಹ ವಿಷಯಕ್ಕೆ ನಾನು ನೇರವಾಗಿ ಬರ್ತೇನೆ. ಶ್ರೀಮದಾಚಾರ್ಯರು ನರಹರಿ ತೀರ್ಥರ ಮೂಲಕ ಗಜಪತಿ ಭಾಂಡಾರದಿಂದ ಸೀತಾ ಸಹಿತನಾಗಿರ್ತಕ್ಕಂತಹ ಒಂದೇ ಮೂಲರಾಮ, ಸಿಂಗಲ್ ಸೆಟ್, ಎರಡೆರಡು ಮೂಲರಾಮಗಳನ್ನು ತಂದಿಲ್ಲ, ಒಂದೇ ಮೂಲರಾಮ ಅಂದರೆ ಮೂಲ ಸೀತಾ ಮೂಲರಾಮ, ಒಂದು ಸಿಂಗಲ್ ಸೆಟ್ ಪ್ರತಿಮೆಯನ್ನು ತರಿಸಿದರು. ಹೀಗಾಗಿ ಪ್ರಪಂಚದಲ್ಲಿರುವುದು ಒಂದೇ ಮೂಲರಾಮದೇವರ ಪ್ರತಿಮೆ, ಎರಡನೆಯದ್ದು ಇಲ್ಲವೇ ಇಲ್ಲ. ಒಂದೊಮ್ಮೆ ಇದ್ದರೆ ಅದು ಮೂಲರಾಮನಾಗಲು ಸಾಧ್ಯವೇ ಇಲ್ಲ. ಬೇರೆ ಬೇರೆ ರಾಮಚಂದ್ರ ದೇವರು ಇರ್ಬೋದು, ಬೇರೆ ಬೇರೆ ಭಂಗಿಯಲ್ಲಿ ಇರ್ಬೋದು, ಬೇರೆ ಬೇರೆ ಹೆಸರಿನಲ್ಲಿ ಇರ್ಬೋದು. ಆದರೆ ಮೂಲ ರಾಮ ಏನು ನಮ್ಮ ಹರಿದಾಸರು ಏನು ತೋರಿಸಿಕೊಟ್ಟಂತಹ ಒಂದು ಸಂದೇಶ, ಒಂದು ಸಾಹಿತ್ಯ ಏನಿದೆಯಲ್ಲ, ಮೂಲ ರಾಮನ ಪಾದ ಕೀಲಾಲಜ ಮಧೂಪ ಅಂತ ಏನು ಜಗನ್ನಾಥದಾಸರು ರಾಯರನ್ನ ಸ್ತೋತ್ರ ಮಾಡುವಾಗ ಹೇಳಿದ್ರಲ್ಲ ಎರಡನೇ ನುಡಿಯಲ್ಲಿ, ಆ ಮೂಲರಾಮ ಶ್ರೀಮದಾಚಾರ್ಯರು ನರಹರಿ ತೀರ್ಥರಿಂದ ತರಿಸಿದ್ದು ಮೂಲರಾಮ. ಅದು ಸಿಂಗಲ್ ಸೆಟ್. ನಿಜವಾದ ಮೂಲ ರಾಮದೇವರ ಪ್ರತಿಮೆ ಹೇಗಿದೆ, ಯಾವ ಲಕ್ಷಣ ಇದೆ ಎಂಬುದನ್ನು ಅದು ನಮಗೆ ಪುರಾಣಗಳು ತಿಳಿಸಿಕೊಡ್ತವೆ. ಇಂತಹ ಉದಾಹರಿಸಿದ ಸಾಕಷ್ಟು ನಮಗೆ ವಾಸಿಷ್ಠೋತ್ತರ ರಾಮಾಯಣ ಆಗಿರ್ಬೋದು, ಮಾರ್ಕಂಡೇಯ ಪುರಾಣ ಆಗಿರ್ಬೋದು, ಎಲ್ಲವೂ ನಮಗೆ ಪ್ರಮಾಣಗಳನ್ನು ಒದಗಿಸಿಕೊಡ್ತಾರೆ. ಇದು ವಾಸಿಷ್ಠೋತ್ತರ ರಾಮಾಯಣ ಎಂಬುದು ಕೆಲವರು ವಾಸಿಷ್ಠ ರಾಮಾಯಣ ಅಂತಲೂ ಕರೀತಾರೆ, ಕೆಲವರು ಆಧ್ಯಾತ್ಮ ರಾಮಾಯಣ ಅಂತಲೂ ಕರೀತಾರೆ. ಇದರಲ್ಲಿ 11ನೇ ಅಧ್ಯಾಯದಲ್ಲಿ ಅದರ ರಾಮದೇವ ಚಂದ್ರದೇವರ ಲಕ್ಷಣಗಳು. ಇವತ್ತು ನೀವು ರಾಮದೇವರ ಪೂಜಾ ಮಹಾಭಿಷೇಕವನ್ನು ಮಾಡ್ತಾ ಇದ್ದಾರೆ ಗುರುಗಳು, ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ಗುರುಗಳು ಮಹಾ ಅಭಿಷೇಕವನ್ನು ಮಾಡ್ತಾ ಇದ್ದಾರೆ. ನೀವೆಲ್ಲ ದರ್ಶನ ಮಾಡ್ಬೋದು, ಹತ್ತಿರದಿಂದ ಹೋಗಿ ದರ್ಶನ ಮಾಡ್ಬೋದು. ಅದು ವಾಸಿಷ್ಠೋತ್ತರ ರಾಮಾಯಣದಂತೆ ಏನು ಪ್ರಮಾಣಗಳು, ಲಕ್ಷಣಗಳು ಹೇಳಿದ್ದಾರೆ. ಆಧ್ಯಾತ್ಮ ರಾಮಾಯಣದ ಲಕ್ಷಣಗಳು, ಮೂಲ ರಾಮಚಂದ್ರ ದೇವರ ಲಕ್ಷಣಗಳು ಏನು ಹೇಳಿದ್ದಾರಲ್ಲ, ಅದರಂತೆ ಇರತಕ್ಕಂಥ ಒಂದು ಪ್ರತಿಮಾ ಅಂದರೆ ಅದು ಮೂಲ ರಾಮಚಂದ್ರ ದೇವರ ಪ್ರತಿಮಾ. ಅದರಲ್ಲಿ 11ನೇ ಅಧ್ಯಾಯದಲ್ಲಿ ಉಲ್ಲೇಖವನ್ನು ಮಾಡ್ತಾರೆ. ಪ್ರತಿಮಾ ಸ್ವಸ್ಯ ಸಂಪ್ರೀತ್ಯ ಬಹುಮಾನ ಪುರಸ್ಸರಂ ಸರ್ವಲಕ್ಷಣ ಸಂಪನ್ನ ಪಾದೇ ವಿರದ ಸಂಯುತ ಮಮೇಯಂ ಪ್ರತಿಮಾದೇವಿ ಯಥಾಹಂ ನಾತ್ರ ಸಂಶಯ ಸರ್ವಾಭೀಷ್ಟ ಪ್ರದಾ ದೇವಿ ಮಯಾ ದತ್ತ ತವಾನಘೆ ಶುದ್ಧಾಂ ತಾಮ್ರಮಯೀಂ ಶಸ್ತಾಂ ಬ್ರಹ್ಮಣ ಚಿರಪೂಜಿತಾಂ ತ್ವಂ ಪೂಜಯಸ್ವ ಸತತಂ ಮಾಮಿ ವಾಮೋಘ ದರ್ಶನೆ. ಇಷ್ಟು ನಮ್ಮ ಸರ್ವಲಕ್ಷಣ ಸಂಪನ್ನ. ಅದರಲ್ಲಿ ವಿಶೇಷವಾಗಿ ಶುದ್ಧಾಂ ತಾಮ್ರಮಯೀಂ ಶಸ್ತಾಂ ಬ್ರಹ್ಮಣ ಚಿರಪೂಜಿತಾಂ ಸ್ಪಷ್ಟ ವಾಕ್ಯಗಳು. ಶುದ್ಧವಾದ ತಾಮ್ರಮಯವಾದ ಈ ಪ್ರತಿಮೆಯು ಶಸ್ತವಾಗಿದ್ದು ಬ್ರಹ್ಮದೇವರಿಂದ ಪೂಜಿಸಲ್ಪಟ್ಟದೆ. ಬ್ರಹ್ಮಣ ಚಿರಪೂಜಿತಾಂ. ನಿಘಂಟುಗಳ ಸಹಾಯದಿಂದ ಈ ವಾಕ್ಯಕ್ಕೆ ಅರ್ಥ ಹೇಳೋದಾದರೆ, ಯಾವ ರಾಮ ಪ್ರತಿಮೆ ಶುದ್ಧಾಂ ಪ್ರಕಾಶಮಾನವಾಗಿದೆಯೋ, ಹೊಳೆಯುತ್ತಿದೆಯೋ, ಇತರ ಲೋಕಗಳ ಸಂಬಂಧವಿಲ್ಲದ ದೋಷರಹಿತವಾಗಿದೆಯೋ ಅದು ಶುದ್ಧ. ಶುದ್ಧಾಂ ಅಂತ ಹೇಳ್ತಾರೆ. ಶುದ್ಧ ಅಂದ್ರೆ ಯಾವ ಶುದ್ಧ? ಪ್ರಕಾಶಮಾನವಾಗಿರ್ಬೇಕು, ಹೊಳೆಯುತ್ತಿರ್ಬೇಕು, ಇತರ ಲೋಹಗಳ ಸಂಬಂಧವಿಲ್ಲದೆ ಇರತಕ್ಕಂಥ ದೋಷರಹಿತವಾಗಿರ್ಬೇಕು, ಅದು ಶುದ್ಧಾಂ. ಶುದ್ಧಾಂ ಅಂದರೆ ತಾಮ್ರಮಯೀ, ತಾಮ್ರದಿಂದಲೇ ರಚಿತವಾಗಿರ್ತಕ್ಕಂಥದ್ದು, ಪೂರ್ಣ ತಾಮ್ರಾತ್ಮಕವಾಗಿರ್ತಕ್ಕಂಥದ್ದು, ಅದಕ್ಕೆ ತಾಮ್ರಮಯೀ ಅಂತ ಹೇಳಿದರು. ಶಸ್ತಾಂ ಸಂತೋಷದ ಮುಖಮುದ್ರೆ, ಮಂದಹಾಸ, ಸಂತೋಷದ ಮುಖಮುದ್ರೆಯಿಂದ ಕೂಡಿದೆಯೋ, ಮಂಗಳಕರವಾಗಿದೆಯೋ ಅದು ಶಸ್ತಾಂ ಬ್ರಹ್ಮಣ ಚಿರಪು. ಆ ಪ್ರತಿಮೆ ಏನದಲ್ಲ ಅದು ಬ್ರಹ್ಮದೇವರಿಂದ ಪೂಜೆ ಮಾಡಲ್ಪಟ್ಟದ್ದು, ಅದು ಬೇರೆ ಎಲ್ಲಿ ಇಲ್ಲ. ಅದು ನಮ್ಮ ರಾಘವೇಂದ್ರ ಸ್ವಾಮಿಗಳವರ ಮಠದಲ್ಲಿ ಮಾತ್ರ ಈ ರಾಮಚಂದ್ರ ದೇವರನ್ನು ನಾವು ಕಾಣಬಹುದು ಎಂಬುವಂಥ ಮಾತನ್ನು ಬಹಳ ಸ್ಪಷ್ಟವಾಗಿ ಇಲ್ಲಿ ಉಲ್ಲೇಖವನ್ನು ಮಾಡ್ತಾರೆ.
ಅದಕ್ಕೆ ರಾಯರ ಮಠದಲ್ಲಿ ನಾವು ರಾಮನವಮಿ ಮತ್ತು ಬಲಿಪಾಡ್ಯಮಿ ಮಹಾಭಿಷೇಕ ಮಾಡುವಾಗ ಮೊಸರಿನ ಅಭಿಷೇಕ ಮಾಡ್ತಾರೆ. ವಿಶೇಷವಾಗಿ ಸ್ಪರ್ಶವಾದ ಕೂಡಲೇ ಉದ್ವರ್ತನಕ್ಕೆ ಮೊದಲೇ ಮೂಲರಾಮ ಪ್ರತಿಮೆ ತನಗೆ ತಾನೇ ಉದಯಿಸುತ್ತಿರುವ ಸೂರ್ಯನ ಬಿಂಬದಂತೆ ಥಳ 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 ಹೊಳಿತು. ಇದು ರಾಮಚಂದ್ರ ದೇವರು ನಮಗೆಷ್ಟು ಅನುಗ್ರಹ ಮಾಡ್ತಾ ಇದ್ದಾನೆ. ಶುದ್ಧ ತಾಮ್ರಮಯ ಎಂಬುದಕ್ಕೆ ಇದು ಪ್ರತ್ಯಕ್ಷವಾಗಿ ನಿದರ್ಶನ. ಈ ಸೊಬಗು ರಾಯರ ಮಠದಲ್ಲಿರುವ ಪೂಜೆಗೊಳ್ಳುತ್ತಿರುವಂತಹ ಈ ಶ್ರೀ ಶ್ರೀ ಮೂಲರಾಮ ಪ್ರತಿಮೆ ಮಾತ್ರ ಮೀಸಲಾದ ಅನನ್ಯ ದೃಶ್ಯ ವೈಭವವನ್ನು ಕಣ್ಣಾರೆ ನೋಡ್ಬೋದು ಕೂಡ. ಅದು ಲೈವ್ ಕೊಟ್ಟಿರ್ತಾರೆ ಯೂಟ್ಯೂಬಲ್ಲಿ. ಅದರಲ್ಲಿದ್ದು ಬಹಳ ಚಂದ, ಬಹಳ ಆನಂದ ಚಂದವಾಗಿ ಕಾಣುತ್ತೆ ಮೂಲರಾಮದೇವರ ಅಭಿಷೇಕ ಮಾಡುವಂಥದ್ದು. ಅದರಲ್ಲಿ ಪ್ರಮಾಣ ಬಹಳಷ್ಟಿದೆ. ಲೋಹಂತು ತ್ರಿವಿಧಂ ಪ್ರೋಕ್ತಂ ತಂತ್ರೇಸ್ಮಿನ್ ಪ್ರತಿಮಾ ವಿಧೌ ಸುವರ್ಣಂ ರಜತಂ ತಾಮ್ರಂ ಯಥಾ ವಿತ್ತಾನುಸಾರತಃ ಅತ್ರ ಚ ದ್ವಿವಿಧಂ ಪ್ರೋಕ್ತಂ ಶುದ್ಧಂ ಮಿಶ್ರಿತಮೇವ ಚ ಶುದ್ಧಮೇತದು ಪ್ರಶಸ್ತಂ ಸ್ಯಾತ್ ಮಿಶ್ರಿತಂ ತು ವಿವರ್ಜಯೇತು. ವಸಿಷ್ಠ ಸಂಹಿತಾದಲ್ಲಿ ಹೇಳುವಂತಹ ಮಾತುಗಳು. ಶುದ್ಧ ಲೋಹ ಪ್ರತಿಮೆ ಬಹಳ ಬಹಳ ಪ್ರಶಸ್ತ. ಇದರ ಹೋಲಿಸಿದರೆ ಮಿಶ್ರಲೋಹ ಪ್ರತಿಮೆ ಅಷ್ಟೊಂದು ಪ್ರಶಸ್ತವಲ್ಲ. ಶುದ್ಧ ಲೋಹದ ಪ್ರತಿಮೆ ಇರುವಾಗ ಮಿಶ್ರಲೋಹದ ಪ್ರತಿಮೆ ತ್ಯಾಜ್ಯ. ಇದು ವಸಿಷ್ಠರ ಅಭಿಪ್ರಾಯ. ಆದ್ದರಿಂದ ಇಲ್ಲಿ ಶುದ್ಧಾಂ ತಾಮ್ರಮಯೀಂ ಶಸ್ತಾಂ ಬ್ರಹ್ಮಣ ಚಿರಪೂಜಿತಾಂ ಎಂಬುವಂಥದ್ದು ಇಲ್ಲಿ ಮಾತನ್ನು ಹೇಳ್ತಾರೆ. ಆ ಶ್ಲೋಕದಲ್ಲಿ ಸರ್ವಲಕ್ಷಣ ಸಂಪನ್ನ, ಪಾದೇ ವಿರದ ಸಂಯುತ, ಪಾದೇ ದ್ವಿರದ ಸಂಯುತ, ಪಾದೇ ಬಿರುದ ಸಂಯುತ, ಶುದ್ಧಾಂ ತಾಮ್ರಮೀಂ ಶಸ್ತಾಂ ಬ್ರಹ್ಮಣ ಚಿರಪೂಜಿತ ಎಂಬಲ್ಲಿ ಬಹಳ ಲಕ್ಷಣವನ್ನು ಇಲ್ಲಿ ಉಲ್ಲೇಖವನ್ನು ಮಾಡ್ತಾರೆ. ಇಂಥವನ್ನ ರಾಮಚಂದ್ರ ದೇವರು ವಿಶೇಷವಾಗಿ ಶಿಲ್ಪಶಾಸ್ತ್ರಜ್ಞರು ಕೂಡ ಇದನ್ನ ಶೋಧನೆಯನ್ನು ಮಾಡಿದ್ದಾರೆ. ಯಾಕಂದ್ರೆ ಪ್ರತಿಮೆಯನ್ನ ಬಹುಕಾಲ ನಾವು ಫೇಸ್ಬುಕ್, ಯೂಟ್ಯೂಬಲ್ಲಿ ಬಿಡ್ತಾ ಇರ್ತೀವಲ್ಲ, ಆ ಕೆಲವು ಶಿಲ್ಪಶಾಸ್ತ್ರ ಹಲವಾರು ಹತ್ತಾರು ವರ್ಷಗಳ ಶಿಲ್ಪಶಾಸ್ತ್ರದಲ್ಲಿ ಸಂಶೋಧನೆ ಮಾಡಿದ ದಕ್ಷಿಣ ಭಾರತದ ಕೆಲವು ಖ್ಯಾತ ಸ್ಥಪತಿಗಳನ್ನು ಸಂಪರ್ಕಿಸಿದಾಗ ನಾವೆಲ್ಲ ಪ್ರತಿಮೆಗಳನ್ನು ಬಿಟ್ಟಿರ್ತೀವಿ. ಆದ್ದರಿಂದ ಆ ಪ್ರತಿಮೆಗಳನ್ನು ಅವರು ಹೇಳುವಂತಹ ಕೆಲವೊಂದು ಮಾತುಗಳನ್ನು ಹೇಳಿದರೆ ಬಹಳ ನಮಗೆ ಆನಂದ ಆಗ್ತದೆ. ಶ್ರೀರಾಮ ಪುರುಷೋತ್ತಮ ದೇವತೆಯಾದ್ದರಿಂದ ಇದು ಉತ್ತಮ ನವತಾಲದಲ್ಲಿದೆ, ಸ್ಪಷ್ಟವಾಗಿ ಹೇಳ್ತಾರೆ. ಉತ್ತಮ ನವತಾಲದಲ್ಲಿದೆ. ತ್ರಿಭಂಗಿ, ಮೂರು ಕಡೆ ಬಾಗುವಿಕೆ ಇರುವುದರಿಂದ ನಮ್ಮ ಮೂಲ ರಾಮಚಂದ್ರ ಸಪ್ತತಾಳದಷ್ಟು ಗಿಡ್ಡದಾಗಿದೆ. ಇದು ಮೇಲ್ನೋಟಕ್ಕೆ ದ್ರಾವಿಡ ಶೈಲಿಯಲ್ಲಿ ಹೋಲುತ್ತೆ, ಆದರೂ ತ್ರಿಭಂಗಿ ಮತ್ತು ಮುಂದಕ್ಕೆ ಬಾಗಿರುವ ದೃಷ್ಟಿಯಿಂದ ಇದು ಬೇರೆ ಶೈಲಿಯಾಗಿದೆ ಎಂಬುದನ್ನು ಇದು ಪ್ರಾಚೀನ ಪ್ರಾಚೀನ ಪ್ರತಿಮೆ ಎಂಬುದನ್ನು ಇದನ್ನು ಉಲ್ಲೇಖವನ್ನು ಅವರು ಮಾಡ್ತಾರೆ. ಇಂತಹ ಭಂಗಿಯಿಂದ ಕೂಡಿರ್ತಕ್ಕಂತಹ ಪ್ರತಿಮೆ ಒಂದನೇದ್ದು ರಾಮಚಂದ್ರ ದೇವರ ಮೂರ್ತಿಯನ್ನು ನೋಡ್ರಿ, ನಮ್ಮ ಮೂಲ ರಾಮಚಂದ್ರ ದೇವರನ್ನ ಕಾಲನ್ನು ಇಟ್ಟುವ ರೀತಿ, ಸೊಂಟದಲ್ಲಿ ಬಾಗುವಿಕೆ, ಬೆನ್ನಿನಲ್ಲಿ ಬಾಗುವಿಕೆ, ಮುಂದಕ್ಕೆ ಮೂರು ಸ್ಥಳಗಳಲ್ಲಿರುವ ವಕ್ರತೆಯಿಂದ ತ್ರಿಭಂಗಿಯನ್ನು ರಚಿಸಿದ್ದಾರೆ. ವಿಶ್ವಕರ್ಮ ಆದೇಶವನ್ನು ಮಾಡುವಾಗ ಬ್ರಹ್ಮದೇವರು ತಮಗೆ ಉಪಾಸನೆ ಧ್ಯಾನಕ್ಕೆ ಬೇಕಾಗಿರತಕ್ಕಂತಹ ಮೂರ್ತಿಯನ್ನು ಆದೇಶ ಇದು ಇದೇ ರೀತಿ ಪ್ರತಿಮೆಯನ್ನು ಮಾಡಬೇಕು ಅಂತ ಆದೇಶವನ್ನು ಮಾಡ್ತಾರೆ. ಈ ಪ್ರತಿಮೆ ನೋಡ್ರಿ ನೀವು, ಎಡಕ್ಕೆ ಮುಂದಕ್ಕೆ ಬಾಗಿದೆ ನಮ್ಮ ಮೂಲ ರಾಮಚಂದ್ರ. ಇಂತಹ ಪ್ರತಿಮೆ ಪ್ರಪಂಚದಲ್ಲಿ ಎಲ್ಲಿ ಸಿಗೋದಿಲ್ಲ ನಿಮಗೆ. ಎಡಕ್ಕೆ ಮುಂದಕ್ಕೆ ಬಾಗಿದೆ. ಈ ಪ್ರತಿಮೆಯನ್ನು ಅದರ ಎಡಭಾಗದ ಹೆಬ್ಬೆರಳಿನ ಮಾನಸೂತ್ರಕ್ಕೆ ಮಾಡಿದ್ದಾರೆ. ಇಷ್ಟೊಂದು ಬಾಗಿದ ಇನ್ನೊಂದು ಸುಂದರ ಮೂರ್ತಿ, ಸುಂದರವಾಗಿರತಕ್ಕಂತಹ ಪ್ರತಿಮೆಯನ್ನು ನಾ ಯಾವತ್ತೂ ನೋಡೇ ಇಲ್ಲ ಎಂಬುವಂಥದ್ದು ಸ್ಥಪತಿಗಳ ಅಭಿಪ್ರಾಯವನ್ನು ಪಟ್ಟಿರ್ತಾರೆ. ಈ ಪ್ರತಿಮೆ 100% 100 ಶುದ್ಧ ತಾಮ್ರದಿಂದ ಮಾಡಲಾಗಿದೆ. ಇದು ಬೇರೆ ಲೋಹಗಳ ಮಿಶ್ರವಾಗಿಲ್ಲ, ಸ್ಪಷ್ಟವಾಗಿ ಶುದ್ಧ ತಾಮ್ರಮಯಿ ಅಂತ ಏನು ಪ್ರಮಾಣ ಏನು ಹೇಳ್ತಲ್ಲ ಅದೇ ರೀತಿಯಾಗಿರ್ತಕ್ಕಂಥ ಈ ಪ್ರತಿಮೆ ಬಿಲ್ಲನ್ನು ಧರಿಸುವ ಎಡಹಸ್ತ ಸಾಮಾನ್ಯಕ್ಕಿಂತ ಎತ್ತರದಲ್ಲಿದ್ದು, ಈ ಪ್ರತಿಮೆಯನ್ನು ಬಿಲ್ಲನ್ನು ಧರಿಸುವ ಎಡಹಸ್ತ ಸಾಮಾನ್ಯಕ್ಕಿಂತ ಎತ್ತರದಲ್ಲಿದ್ದು ಲಲಾಟ ಹಣೆ ಲಲಾಟಕ್ಕೆ ಮಟ್ಟಕ್ಕೆ ಇರುವುದು ವಿಶೇಷವಾಗಿದೆ. ಆಮೇಲೆ ರಾಮಚಂದ್ರ ದೇವರು ನೋಡ್ರಿ ನೀವು ಪ್ರತಿಮೆಯನ್ನ, ತೋಳು ಮತ್ತು ಎದೆಯ ವಿಶಾಲತೆ, ಒಟ್ಟಾರೆ ತ್ರಿಭಂಗಿಯ ನಿಲುವು ವಿಶೇಷವಾಗಿರ್ತಕ್ಕಂಥ ಗಾಂಭೀರ್ಯವನ್ನ ತೋರಿಸ್ತದೆ. ಗಾಂಭೀರ್ಯ, ಶೌರ್ಯ, ಪರಾಕ್ರಮ, ದೃಢತೆಯನ್ನು, ಆತ್ಮವಿಶ್ವಾಸವನ್ನು ತೋರಿಸುತ್ತದೆ ಇದು ಈ ಮೂಲ ರಾಮಚಂದ್ರ ದೇವರ ಪ್ರತಿಮೆ. ಮೂಲ ರಾಮಚಂದ್ರ ದೇವರ ಪ್ರತಿಮೆ ದರ್ಶನ ಮಾಡಿದರೆ ಸಾಕು, ಧರ್ಮ, ಅರ್ಥ, ಕಾಮ, ಮೋಕ್ಷಾದಿಗಳು ಸಕಲ ಸಿದ್ಧಿ ಎಂಬುದರಲ್ಲಿ ಸಂದೇಹವಿಲ್ಲ ಎಂಬುವಂಥದ್ದನ್ನು ಇಲ್ಲಿ ಸ್ಪಷ್ಟವಾಗಿ ಇಲ್ಲಿ ನಾವು ಘಂಟಾಘೋಷವಾಗಿ ಹೇಳ್ಬೋದು. ತ್ರಿಭಂಗಿಯ ಕಾರಣದಿಂದ ಎಡತೊಡೆಯಲ್ಲಿ ಮತ್ತು ಎಡಪಾದದಲ್ಲಿ ಉಂಟಾಗುವ ಸ್ನಾಯುವಿನ ಒತ್ತಡ ಸ್ಪಷ್ಟವಾಗಿ ಕಾಣ್ತದೆ. ನೀವು ಅಬ್ಸರ್ವ್ ಮಾಡಿ ನೋಡ್ರಿ ರಾಮಚಂದ್ರ ದೇವರದು. ತ್ರಿಭಂಗಿಯ ಕಾರಣದಿಂದ ಎಡತೊಡೆಯಲ್ಲಿ ಮತ್ತು ಎಡಪಾದದಲ್ಲಿ ಉಂಟಾಗುವ ಸ್ನಾಯುವಿನ ಒತ್ತಡ ಸ್ಪಷ್ಟವಾಗಿ ಕಾಣುತ್ತೆ. ಒಟ್ಟಾರೆ ರಾಮಚಂದ್ರ ದೇವರ ಎಲ್ಲ ಸುಂದರವಾಗಿರ್ತಕ್ಕಂತಹ ಲಕ್ಷಣಗಳು ಈ ಪ್ರತಿಮೆಯಲ್ಲಿದೆ ಎಂಬುದನ್ನು ಸ್ಥಪತಿಗಳ ಅಭಿಪ್ರಾಯವನ್ನು ಕೊಡ್ತಾರೆ. ಈ ಪ್ರತಿಮೆ ನಿರ್ಮಾಣ ಕಾಲದಲ್ಲಿ, ಇದು ವಿಶ್ವಕರ್ಮನಿಂದ ನಿರ್ಮಾಣ ಮಾಡಿದ್ದಲ್ಲ, ಈ ಪ್ರತಿಮೆ ನಿರ್ಮಾಣ ಕಾಲದಲ್ಲಿ ಇನ್ನೂ ಶಿಲ್ಪಿಗಳು ಉಪಯೋಗಿಸುವ ಯಾವುದೇ ಉಪಕರಣಗಳು ಬಳಕೆಗೆ ಬಂದಿರಲಿಲ್ಲ. ಸ್ಪಷ್ಟವಾಗಿ ಸ್ಥಪತಿಗಳ ಅಭಿಪ್ರಾಯವನ್ನು ಪಡ್ತಾರೆ. ಈ ಪ್ರತಿಮೆಯ ನಿರ್ಮಾಣ ಕಾಲದಲ್ಲಿ ಇನ್ನೂ ಶಿಲ್ಪಿಗಳು ಉಪಯೋಗಿಸುವ ಯಾವುದೇ ಉಪಕರಣಗಳು ಬಳಕೆಗೆ ಬಂದಿರಲಿಲ್ಲ.
ಇದು ಅಷ್ಟು ಪ್ರಾಚೀನ ಪ್ರತಿಮೆಯಾದರೂ ಇಷ್ಟೊಂದು ಸುಂದರವಾಗಿರತಕ್ಕಂತಹ ಲಕ್ಷಣ, ಗುಣ ಮತ್ತು ವೀರ ರಸದಿಂದ ಕೂಡಿದೆ ಎಂಬುದನ್ನು ಸ್ಥಪತಿಗಳ ಅಭಿಪ್ರಾಯವನ್ನು ಕೊಡ್ತಾರೆ. ಈ ಪ್ರತಿಮೆ ಬಹಳ ಹಳೆಯದಾದ ಆಗಿರೋದ್ರಿಂದ ಪೂಜೆ ಅಭಿಷೇಕಗಳಿಂದ ತೊಳೆದು ತೊಳೆದು ತುಂಬ ಸವಿದು ಹೋಗಿದೆ. ಇದನ್ನು ಫೋಟೋವನ್ನು ಜೂಮ್ ಮಾಡಿ ನೋಡಿದಾಗ ನಾವು ಸರ್ವಾಭರಣ ಅಲಂಕೃತನಾಗಿರ್ತಕ್ಕಂಥ ಎಲ್ಲ ಚಿಹ್ನೆಗಳು ಸಹಜವಾಗಿ ಮೂಲರಾಮಚಂದ್ರ ದೇವರಲ್ಲಿ ನಮಗೆ ಕಾಣುತ್ತವೆ. ಕಿರೀಟ ಮುಕುಟದಿಂದ ಕೂಡಿದ್ದಾನೆ. ಕಿರೀಟದಲ್ಲಿ ಕಲಾತ್ಮಕವಾಗಿರ್ತಕ್ಕಂಥ ಅಲಂಕಾರವನ್ನು ಸೂಚಿಸುವ ಗೆರೆಗಳು ಕೂಡ ಮೂಲರಾಮಚಂದ್ರ ದೇವರಿಗೆ ಇದೆ. ಈ ಪ್ರತಿಮೆ ಹಣೆಯಲ್ಲಿ ರತ್ನಪಟ್ಟಿಗೆ, ಬೆರಳಿನಲ್ಲಿ ಉಂಗುರಗಳು, ಮುಂಗೈ, ಭುಜಗಳಲ್ಲಿ ಆಭರಣ, ಎದೆಯಲ್ಲಿ ಹಾರ, ಪದಕ, ತೋಳುಗಳಲ್ಲಿ ಕಡಗ ಇದ್ದ ಗುರುತುಗಳು ಸ್ಪಷ್ಟವಾಗಿ ಗೆರೆಯ ರೂಪದಲ್ಲಿ ನಮಗೆ ಕಾಣ್ತಾ ಇದ್ದಾವೆ. ಎಂಥ ರಾಮ! ಅದಕ್ಕೆ ಇಂಥ ರಾಮನನ್ನ ನಮ್ಮ ಪುರಂದರದಾಸರು ಎಷ್ಟು ಅದಕ್ಕೆ ಯಾಕೆ ಹಂಗೆ ಹೇಳಿದರು ಅಂತ ನಮ್ಗೆ ಅನಿಸ್ತದೆ. ಪುರಂದರದಾಸರು ಆ ರೀತಿ ಯಾಕೆ ಹಾಡನ್ನ ಮಾಡಿದರು ಎಂಬುದನ್ನ, ಯಾಕಂದ್ರೆ ಇಷ್ಟು ಸ್ಪಷ್ಟವಾಗಿರ್ತಕ್ಕಂಥ ರಾಮಚಂದ್ರ ದೇವರನ್ನು ಕಂಡಾಗ ಅಂದವುಳ್ಳ ಮೂಲ ರಾಮಚಂದ್ರನ ಅತಿ ಭಕುತಿಯಿಂದ ವೃಂದಾರಕರ ವಂದ್ಯ ಪವನ ನಂದನ. ಇಷ್ಟು ಸುಂದರ ಪುರಂದರದಾಸರು ಮೈ ಮರೆತು ಹಾಡುವಾಗ ಅದಕ್ಕೆ ಈ ಪ್ರತಿಮೆಯಲ್ಲಿ ಬೆನ್ನಿನಲ್ಲಿ ಯಜ್ಞೋಪವೀತದ ಗುರುತನ್ನು ನಾವು ಕಾಣಬಹುದು. ಸೊಂಟದಲ್ಲಿ ಕಟಿಬಂಧ, ಸೊಂಟಪಟ್ಟಿ, ವಸ್ತ್ರದ ಅಂಚಿನಲ್ಲಿ ಕಟ್ಟಿ ಅಲಂಕಾರದ ಗುರುತುಗಳು ಸಹ ಗೆರೆಯ ರೂಪದಲ್ಲಿ ಇದೆ. ಸೊಂಟದಲ್ಲಿ ಕಠಾರಿ, ಕತ್ತಿ, ಚಾಕು ಇದ್ದರೂ ನಮಗೆ ಕಾಣುವ ವಿಶೇಷವಾಗಿ ಈ ಪ್ರತಿಮೆಯ ಪಾದದ ಬೆರಳುಗಳ ಅಳತೆ, ಮೂಲರಾಮಚಂದ್ರ ದೇವರ ಪಾದಗಳ ಬೆರಳುಗಳ ಅಳತೆ ಇದರ ಪಾದದ 5 ಬೆರಳುಗಳು ಸಮಾನವಾಗಿವೆ. ಇದು ಇತರರಿಗೆ ತಲೆಯ ಭಾಗದ ಧೀರ ಪ್ರವೃತ್ತಿ ಹಿಡಿದ ಕಾರ್ಯವನ್ನು ಬಿಡದ ಸಾಧಿಸುವ ಛಲ ಪ್ರವೃತ್ತಿ ಈ ಸೂಚಕವಾಗಿದೆ ಈ ಮೂಲರಾಮಚಂದ್ರ ದೇವರ ಪ್ರತಿಮೆಯಲ್ಲಿ ಎಂಬುವಂಥದ್ದು ನಾವು ಕಾಣಬಹುದು. ಈ ಪ್ರತಿಮೆಯ ಪಾದದಲ್ಲಿ ಕಡಗಳನ್ನು ಸೂಚಿಸುವ ಎರಡೆರಡು ಗೆರೆಗಳು ನಿಮಗೆ ಕಾಣುತ್ತವೆ ಸ್ಪಷ್ಟವಾಗಿ. ಇಂತಹ ಪ್ರತಿಮೆಯ ವೃತ್ತಪೀಠ, ಲಂಬಕರ್ಣ, ತ್ರಿವಕ್ರ ಎಂಬುವಂಥ ಪ್ರಾಚೀನ ನಮ್ಮ ಸಂಸ್ಕೃತ ಗ್ರಂಥದಲ್ಲಿ ಏನು ಹೇಳಿದೆಯೋ ಅದೇ ಪ್ರಕಾರವಾಗಿರತಕ್ಕಂತಹ ಮೂಲರಾಮಚಂದ್ರ ದೇವರ ಪ್ರತಿಮೆ, ಸುಂದರವಾಗಿರ್ತಕ್ಕಂತಹ ಪ್ರತಿಮೆ ನಮ್ಮ ದಾಸರು ಅಂದವುಳ್ಳ ಮೂಲ ರಾಮ ಚಂದ್ರನ ಅತಿ ಭಕುತಿಯಿಂದ, ಅಂದವುಳ್ಳ ಮೂಲ ರಾಮಚಂದ್ರನ ಅತಿ ಭಕುತಿಯಿಂದ ವೃಂದಾರಕರ ವಂದ್ಯ ಪವನ ನಂದನ ಆನಂದ ತೀರ್ಥ ರಚಿಸಿ ದಯದಿಂದ ನಿಜಾನ್ವಯದೊಳಿಟ್ಟ.
ಪುರಂದರ ವಿಠಲನ, ಪುರಂದರ ವಿಠಲನ, ಪುರಂದರ ವಿಠಲನ ಸುರೇಂದ್ರ ಮುನಿಯು ತಂದು ತೋರಲು ಇಂದಿನ ದಿನ ಸುದಿನವಾಗಿತು. ಇಂದಿರೇಶ ಮೂಲ ರಾಮ ಚಂದ್ರನ ಪದ ಕಮಲ ಕಂಡು ಇಂದಿನ ದಿನ ಸುದಿನವಾಗಿತು. ಇವತ್ತಿನ ದಿನ ರಾಮನವಮಿಯ ಪರ್ವಕಾಲದಲ್ಲಿ ರಾಮಚಂದ್ರ ದೇವರ ದರ್ಶನ, ಬ್ರಹ್ಮದೇವರ ಪೂಜೆ ಮಾಡಿದಂತಹ ಪ್ರತಿಮೆ, ಸಾಕ್ಷಾತ್ ವಾಯುದೇವರ ಪೂಜೆ ಮಾಡಿದ್ದಾರೆ. ಆ ಪರಂಪರೆಯಲ್ಲಿ ಬಂದಿರತಕ್ಕಂತಹ ರಾಘವೇಂದ್ರ ಸ್ವಾಮಿಗಳವರು ಪೂಜೆ ಮಾಡಿದ್ದಾರೆ. ಆ ಪರಂಪರೆಯ ಸಕಲ ಶ್ರೇಷ್ಠ ಯತಿಗಳು ಪೂಜೆ ಮಾಡಿದ್ದಾರೆ. ಇವಾಗಲೂ ಪ್ರಸ್ತುತ ಪೀಠಾಧಿಪತಿಗಳಾಗಿರ್ತಕ್ಕಂತಹ ಪರಮಪೂಜ್ಯ ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ಇದು ಇಂದಿನ ದಿನ ಇವತ್ತು 17 ಏಪ್ರಿಲ್ 2024ರಂದು ಮಹಾಭಿಷೇಕವನ್ನು ಮಾಡ್ತಾ ಇದ್ದಾರೆ. ಯಾರು ಇಂತಹ ಪ್ರತಿಮೆ ಅಂದರೆ ಬ್ರಹ್ಮದೇವರ ಕರಾರ್ಚಿತವಾಗಿರ್ತಕ್ಕಂತಹ ಮೂಲರಾಮಚಂದ್ರ ದೇವರ ದರ್ಶನವನ್ನು ಯಾರು ಮಾಡ್ತಾರೆ ಅವರ ಇಷ್ಟಾರ್ಥಗಳೆಲ್ಲವೂ ಕೂಡ ಪೂರ್ಣವಾಗ್ತವೆ, ಅನಿಷ್ಟ ನಿವಾರಣೆ ಆಗುತ್ತೆ, ಇಷ್ಟ ಪ್ರಾಪ್ತಿಯ ಬರೀ ಕೇವಲ ದರ್ಶನದಿಂದ. ಇದು ಬ್ರಹ್ಮದೇವರ ಪೂಜೆ ಮಾಡಿದ್ದು ಎಂಬುವಂಥ ಅನುಸಂಧಾನದಿಂದ ಈ ಪ್ರತಿಮೆಯನ್ನು ದರ್ಶನ ಮಾಡಿದರೆ ನಮಗೆ ರೋಮಾಂಚನ ಆಗ್ತದೆ. ಧರ್ಮ, ಅರ್ಥ, ಕಾಮ, ಮೋಕ್ಷಾದಿಗಳು ಲಭಿಸುತ್ತವೆ, ಇದರಲ್ಲಿ ಸಂದೇಹವೇ ಇಲ್ಲ. ಎಂತೆಂಥ ಹರಿದಾಸರು ರಾಮಚಂದ್ರ ದೇವರನ್ನು ನೋಡಿ ಆನಂದಪಟ್ಟು ಎಂತೆಂಥ ಜ್ಞಾನಿಗಳು ಅನುಗ್ರಹವನ್ನು ಪಡ್ಕೊಂಡಿದ್ದಾರೆ. ನಾವು ಕೂಡ ದರ್ಶನವನ್ನು ಮಾಡಿ ಧನ್ಯರಾಗೋಣ ಎಂಬುವಂಥದ್ದನ್ನು ಹೇಳಿ ಈ 9 ದಿನಗಳ ಕಾಲ ಈ ಪ್ರವಚನ ವಾಕ್ಕುಸುಮಗಳನ್ನು ಬಾಲಕನ ಕಲಾಭಾಷೆ ಜನನಿಯು ಕೇಳಿ ಸುಖ ಪಡುವಂತೆ ಹಾಗೆ ಭಗವಂತ ನಮಗೆ ಅನುಗ್ರಹವನ್ನು ಮಾಡಲಿ. 9 ದಿನಗಳ 9 ಅಂದರೆ ನವವಿಧ ಭಕ್ತಿಯನ್ನು ಕೊಟ್ಟು ನಮಗೆಲ್ಲರಿಗೂ ಅನುಗ್ರಹ ಮಾಡಲಿ ಎಂಬುವಂತಹ ಮಾತನ್ನು ಹೇಳ್ತಾ ಸಕಲ ಹರಿದಾಸ ಗುರುವಂತರ್ಗತ, ವರದೇಂದ್ರ ತೀರ್ಥ ಗುರುವಂತರ್ಗತ, ರಾಘವೇಂದ್ರ ತೀರ್ಥ ಗುರುವಂತರ್ಗತ, ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತ ಸೀತಾಪದೇಶನ ಮೂರನಾಮಚಂದ್ರನಿಗೆ ಸಮರ್ಪಣೆ ಮಾಡ್ತಾ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣ ಮಸ್ತು.
ರಾಮ ಮಂತ್ರವ ಜಪಿಸೋ ಹೇ ಮನುಜ, ರಾಮ ಮಂತ್ರವ ಜಪಿಸೋ, ರಾಮ ಮಂತ್ರವ ಜಪಿಸೋ.